ಸ್ನೇಹಿತರೆ, ನಿಮಗೂ ಕೂಡ ಕೈ ಕಾಲುಗಳಲ್ಲಿ ಬೆಂಕಿ ಹತ್ತಿದ ಹಾಗೆ ಆಗುತ್ತಾ? ಅಂದರೆ ಕಾಲಲ್ಲಿ ತುಂಬ ಉರಿ ಉರಿ ಆಗ್ತಾ ಇರುತ್ತಾ? ಕಾಲುಗಳ ಪಾದಗಳು ಬಿಸಿ ಬಿಸಿಯಾಗಿ ಹಿಂಸೆ ಆಗ್ತಾ ಇದೆಯಾ? ಕೈ ಕಾಲುಗಳು ಮರಗಟ್ಟಿದ ಹಾಗೆ ಆಗೋದು, ಇರುವೆ ಕಚ್ಚಿದ ಹಾಗೆ ಆಗೋದು, ಕಾಲುಗಳೆಲ್ಲ ಬಿಸಿ ಬಿಸಿ ಆಗ್ತಾ ಇರೋದು, ಇವೆಲ್ಲ ಸಿಂಪ್ಟಮ್ಸು ನಿಮಗೂ ಕೂಡ ಕಾಣ್ತಾ ಇದೆಯಾ? ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಕೈ ಕಾಲುಗಳಲ್ಲಿ ಆಗುವಂತಹ ಉರಿಯ ಬಗ್ಗೆ ಮಾತಾಡೋಣ. ಹಾಗೆ ಹಸ್ತ ಹಾಗೂ ಕಾಲುಗಳಲ್ಲಿ ಆಗುವಂತಹ ಉರಿಯನ್ನು ಕಡಿಮೆ ಮಾಡಲಿಕ್ಕೆ ಯಾವೆಲ್ಲ ಮನೆಮದ್ದುಗಳನ್ನು ಮಾಡ್ಬೋದು ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ಕೈ ಕಾಲುಗಳ ಪಾದಗಳಲ್ಲಿ ಆಗುವಂತಹ ಉರಿಗೆ ಬೇರೆ ಬೇರೆ ಕಾರಣ ಇರ್ಬೋದು. ಮೊದಲನೇದಾಗಿ ದೇಹದಲ್ಲಿ ಪಿತ್ತ ಜಾಸ್ತಿ ಆಗಿಬಿಟ್ಟು ಬಾಡಿ ಹೀಟ್ ಆದಾಗ ಕೈ ಕಾಲುಗಳಲ್ಲಿ ಉರಿ ಆಗುತ್ತೆ. ವಿಟಮಿನ್ B12 ಕೊರತೆ ಇದ್ದಾಗ ಉರಿ ಕಾಣಿಸುತ್ತೆ. ಹಾಗೂ ಡಯಾಬಿಟಿಸ್ ಜಾಸ್ತಿ ಇದ್ದಾಗ ಹಾಗೂ ಡಯಾಬಿಟಿಸ್ ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂದಾಗಲೂ ಸಹ ಕಾಲಿನ ಪಾದದಲ್ಲಿ ಉರಿ ಕಾಣಿಸುತ್ತೆ. ಕಿಡ್ನಿ ಡ್ಯಾಮೇಜ್ ಆದಾಗ ಹಾಗೂ ನರಗಳ ಸಮಸ್ಯೆ ಇದ್ದಾಗ, ರಕ್ತನಾಳಗಳ ತೊಂದರೆ ಆಗಿಬಿಟ್ಟು ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗದೇ ಇದ್ದಾಗಲೂ ಸಹ ಉರಿ ಕಾಣಿಸುತ್ತೆ. ಕೈ ಕಾಲುಗಳಲ್ಲಿ ಆಗುವಂತಹ ಉರಿಯನ್ನು ಕಡಿಮೆ ಮಾಡಲಿಕ್ಕೆ ಸಿಂಪಲ್ ಆಗಿರುವಂತಹ ಮನೆಮದ್ದುಗಳನ್ನು ಇವಾಗ ನೋಡೋಣ ಬನ್ನಿ. ಸ್ವಲ್ಪ ಪ್ರಮಾಣದಲ್ಲಿ ತೆಂಗಿನಕಾಯಿ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ತಗೊಂಡು ಮಿಕ್ಸಿಲಿ ಹಾಕ್ಕೊಳ್ಳಿ. ಅಷ್ಟೇ ಪ್ರಮಾಣದಲ್ಲಿ ನೀರು ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ 2-3 ಹನಿಗಳಷ್ಟು ಪೆಪ್ಪರ್ಮೆಂಟ್ ಎಸೆನ್ಷಿಯಲ್ ಆಯಿಲನ್ನು ಹಾಕಬೇಕಾಗತ್ತೆ. ಅದಿಲ್ಲಾದರೆ ಸ್ಕಿಪ್ ಮಾಡಿ. ಬೇಕಿದ್ದರೆ ಸ್ವಲ್ಪ ಪುದೀನ ಎಲೆಯ ರಸವನ್ನು ಕೂಡ ಹಾಕ್ಬೋದು. ಸೊ ಈ ಮಿಶ್ರಣವನ್ನು ಎಲ್ಲಿ ನಿಮಗೆ ಉರಿ ಆಗ್ತಾ ಇದೆಯೋ ಕೈ ಕಾಲುಗಳ ಪಾದಗಳಲ್ಲಿ ಹಚ್ಚಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ, ಉರಿ ಕಡಿಮೆ ಆಗುತ್ತೆ. ಮತ್ತು ಈ ತೆಂಗಿನಕಾಯಿ ಎಣ್ಣೆಯ ಮಿಶ್ರಣವನ್ನು ಡಬ್ಬಿಲಿ ಹಾಕಿಬಿಟ್ಟು ನೀವು ಸ್ಟೋರ್ ಮಾಡ್ಕೊಳ್ಬೋದು. ಬಹಳ ದಿನಗಳವರೆಗೆ ಯೂಸ್ ಮಾಡ್ಕೊಳ್ಬೋದು. ತುಂಬಾ ಇಫೆಕ್ಟಿವ್ ಆಗಿರುವಂತಹ ರೆಮಿಡಿ ಇದು. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡ್ಬೋದು. ಸ್ವಲ್ಪ ಅರಿಶಿಣವನ್ನು ತೆಗೆದುಕೊಳ್ಳಿ, ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಪೇಸ್ಟ್ ತಯಾರಿಸ್ಕೊಳ್ಳಿ. ಇದನ್ನು ನಿಮ್ಮ ಕೈ ಕಾಲುಗಳ ಪಾದಗಳಲ್ಲಿ ಹಚ್ಕೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಸೊ ರಾತ್ರಿ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಬೆಡ್ಶೀಟ್ಗೆಲ್ಲ ತಾಗತ್ತೆ ಅಂತ ಅನ್ನೋದಾದರೆ ಕಾಲುಗಳಿಗೆ ಕೈಗಳಿಗೆ ನೀವು ಗ್ಲೌಸು ಅಥವಾ ಪಾಲಿಥೀನನ್ನು ಕವರ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೆಕ್ಸ್ಟು ಅಕ್ಕಿ ತೊಳೆದಿರ್ತೀರಲ್ವ, ಆ ನೀರನ್ನು ಬಿಸಾಡಬೇಡಿ, ಬಕೆಟ್ಗೆ ಹಾಕಿಬಿಟ್ಟು ಆ ನೀರಲ್ಲಿ ನಿಮ್ಮ ಕಾಲುಗಳನ್ನು ಹತ್ಕೊಳ್ಳಿ. 10ರಿಂದ 15 ನಿಮಿಷ ಅಥವಾ 20 ನಿಮಿಷದವರೆಗೆ ನೀವು ಹತ್ಕೊಳ್ಳಿ. ಈ ರೀತಿಯಾಗಿ ಮಾಡೋದ್ರಿಂದ ಕಾಲುಗಳಲ್ಲಿ ಆಗುವಂಥ ಉರಿ ಕಡಿಮೆ ಆಗುತ್ತೆ. ಇದನ್ನು ನೀವು TV ನೋಡ್ತಾ ನೋಡ್ತಾ ಮಾಡ್ಬೋದು, ಬುಕ್ ಓದ್ತಾನೂ ಕೂಡ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಬೆಚ್ಚಗಿನ ನೀರಿನಲ್ಲಿ ವೈಟ್ ವಿನೆಗರನ್ನು ಹಾಕ್ಕೊಳ್ಳಿ. ಅರ್ಧ ಬೌಲ್ನಷ್ಟು ನೀವು ವೈಟ್ ವಿನೆಗರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ನೀರಿನಿಂದಲೂ ಕೂಡ ನಿಮ್ಮ ಕಾಲುಗಳನ್ನು ಅದ್ದೋದ್ರಿಂದ ಉರಿ ಕಡಿಮೆ ಆಗುತ್ತೆ. ಹಾಗೆ ತಣ್ಣೀರಲ್ಲಿ ನಿಮ್ಮ ಕಾಲುಗಳನ್ನು ಅದ್ದೋದ್ರಿಂದಲೂ ಕೂಡ ಉರಿ ಕಡಿಮೆ ಆಗುತ್ತೆ. 20 ನಿಮಿಷದವರೆಗೆ ಕೈಗಳನ್ನು ಅಥವಾ ಕಾಲುಗಳನ್ನು ಅದ್ದಿಡೋದ್ರಿಂದ ನಿಮ್ಮ ಉರಿ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಮೆಡಿಕಲ್ ಶಾಪಲ್ಲಿ ಎಪ್ಸಮ್ ಸಾಲ್ಟ್ ಅಂತ ಸಿಗುತ್ತೆ. ಸೊ ಎಪ್ಸಮ್ ಸಾಲ್ಟನ್ನು ಸ್ವಲ್ಪ ಬೆಚ್ಚಗಿನ ನೀರಿನಲ್ಲಿ ಹಾಕ್ಕೊಂಡು ಅದರಲ್ಲಿ ನಿಮ್ಮ ಕೈ ಕಾಲುಗಳನ್ನು ಅದ್ದಿಡೋದ್ರಿಂದಲೂ ಕೂಡ ಉರಿ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಸಿಂಪಲಾಗಿರುವಂತಹ ಕೆಲವೊಂದು ರೆಮಿಡೀಸ್ಗಳನ್ನು ಹೇಳಿದ್ದೀನಿ. ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ, ಹಾಗೆ ನಿಮಗಾಗಿರುವಂತಹ ಉರಿಯನ್ನು ಕಡಿಮೆ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಆದರೆ, ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ. ಇನ್ನುವರೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಕೊಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.